ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ನಾನು ಒಂದು ಅದ್ಭುತ ರುಚಿ ಕೊಡುವಂತಹ ಒಂದು ವೆಜಿಟೆಬಲ್ ಫ್ರೈಡ್ ರೈಸು. ಹೊಸದಾಗಿ ಯಾರು ಯಾವತ್ತೂ ಅಡುಗೆ ಮಾಡದೇ ಇರೋರು ಕೂಡ ಮಾಡ್ಬೋದು, ಮತ್ತು ಬ್ಯಾಚುಲರ್ಸ್ಗಂತೂ ಹೇಳಿ ಮಾಡಿಸಿದಂಥದ್ದು. ಆ ಥರ ಒಂದು ಟೇಸ್ಟಿ ರೆಸಿಪಿನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ನೋಡಿ ಇಲ್ಲಿ ಮೊದಲಿಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆ ರಸ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನೀವು ಬೇಕಾದ್ರೆ ವಿನೆಗರ್ ಯೂಸ್ ಮಾಡ್ಬೋದು. ಒಂದು 2 ಚಮಚ ಸೋಯಾ ಸಾಸ್. ಇದು ಸೋಯಾ ಸಾಸ್ ಬೇಡ ಅನ್ನೋದಾದರೆ ನೀವು ಅದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಮತ್ತು ಒಂದು ಅರ್ಧ ಚಮಚ ಗರಂ ಮಸಾಲೆ ಹಾಕ್ಕೋಬೋದು. ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು ನಾನು ಏನೇನೆಲ್ಲ ಯೂಸ್ ಮಾಡ್ತಾಯಿದ್ದೀನಿ ಅಂತ. ಈರುಳ್ಳಿ ಒಂದು ದೊಡ್ಡದು ಹೆಚ್ಚಿಟ್ಟಿದ್ದೀನಿ, ಒಂದು ಅರ್ಧ ಕ್ಯಾಪ್ಸಿಕಮ್ ಇದು, ಬೀನ್ಸ್ ನೋಡಿ 8ರಿಂದ 10, ಒಂದು ಕ್ಯಾರೆಟು, ಮತ್ತು ಇದು ಹಸಿ ಮೆಣಸಿನ್ಕಾಯಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಮತ್ತು ಇದು ಕ್ಯಾಬೇಜ್ ಎಲೆಕೋಸು ಅಂತೀವಲ್ಲ, ಅದು ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ ಎಲ್ಲನೂ. ಇದನ್ನೆಲ್ಲನೂ ಈಗ ಒಗ್ಗರಣೆಗೆ ಮಾಡ್ಕೊಳ್ಳೋಕೆ ಮುಂಚೆ ನೋಡಿ ಇಲ್ಲಿ ಅದಕ್ಕೆ ಇನ್ನೂ ಕೆಲವೊಂದು ಸಾಮಗ್ರಿಗಳನ್ನ ಹಾಕಬೇಕಾಗುತ್ತೆ. ಇಲ್ಲಿ ಕರಿಬೇವು ಒಗ್ಗರಣೆಗೆ ಯೂಸ್ ಮಾಡ್ತಾಯಿದ್ದೀನಿ ನಾನು. ಮತ್ತು ಪೆಪ್ಪರ್ ಪೌಡ್ರು, ಕರಿಮೆಣಸು ಅಂತೀವಲ್ಲ ಅದರ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರ್ ಪೌಡ್ರು 1 ಚಮಚ ಹಾಕ್ಕೊಳ್ತಾಯಿದ್ದೀನಿ. ನೀವು ಎಷ್ಟು ಮಾಡ್ಕೊಳ್ತೀರಾ ಅದ್ರ ಮೇಲೆ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಾನಿಲ್ಲಿ ಒಂದು 4 ಜನಕ್ಕಾಗೋಷ್ಟು ನಾನು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಅಕ್ಕಿ ಯೂಸ್ ಮಾಡ್ತೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಖಂಡಿತ ನಿಮಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ಸಖತ್ತಾಗಿರುತ್ತೆ ನಿಜವಾಗ್ಲೂ. ನೋಡಿ ಇಲ್ಲಿ ಅಕ್ಕಿ ನಾನು ಈ ಗ್ಲಾಸಲ್ಲಿ 1.5 ಗ್ಲಾಸ್ ಅಕ್ಕಿ ತೊಗೋತೀನಿ. ಆ್ಯಕ್ಚುಲಿ ಇದು 4 ಜನಕ್ಕೆ ಬರುತ್ತೆ ಫ್ರೈಡ್ ರೈಸು. ಒಂದು ಟೈಮ್ ಟಿಫನ್ಗೆ ನಾನು ಮಾಡ್ತಾಯಿದ್ದೀನಿ. ಅಕ್ಕಿ ನೋಡಿ ಇದು ಸೋನಾ ಮಸೂರಿ ತೊಗೊಂಡಿದ್ದೀನಿ ನಾನು. ನೀವು ಬೇಕಾದರೆ ಯಾವ ರೈಸಿಂದ ಬೇಕಾದರೂ ಮಾಡ್ಕೋಬೋದು. ಸ್ವಲ್ಪ ಉದುರು ಉದುರಾಗಿರಬೇಕು, ಬಸಿಬೇಕು ನೀವು ಅಕ್ಕಿನ. ನಾನು ಕುಕ್ಕರಲ್ಲೇ ಕುಗ್ಗಿಸ್ಕೊಂಡೇ ಮಾಡ್ತಾಯಿದ್ದೀನಿ, ಯಾಕಂದರೆ ಸಡನ್ ಅಂತ ಆಗಬೇಕಲ್ಲ, ಹಾಗಾಗಿ ಬಸಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಗಂಜಿ ತೆಗೆದ್ಬಿಟ್ಟು ಮಾಡಿದ್ರೆ ಉದುರು ಉದುರಾಗಿ ಅನ್ನ ಚೆನ್ನಾಗಿ ಬರುತ್ತೆ ಅಂತ ಬಸಿಬೇಕಾಗುತ್ತೆ. ನೋಡಿ ಈಗ ಒಂದು ಬಾಣಲೆ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಅದಕ್ಕೀಗ 3 ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಕೂಡ ನೀವು ಬೇಕಾದರೆ ಜಾಸ್ತಿ ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಇನ್ನೊಂದು ಚಮಚ ಹಾಕೋಬೋದು. ನೋಡಿ ಎಣ್ಣೆ ಬಿಸಿ ಆದಮೇಲೆ ಫುಲ್ ಬಿಸಿ ಆಗಬೇಕು. ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾಯಿದ್ದೀನಿ. ನಾನೊಂದು 3 ತೊಗೊಂಡಿದ್ದೀನಿ ಹಸಿ ಮೆಣಸಿನ್ಕಾಯಿ. ಪೆಪ್ಪರ್ ಪೌಡ್ರ್ ಬೇರೆ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಸಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಒಂದು ಫ್ಲೇವರ್ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಾಗುತ್ತೆ. ಈರುಳ್ಳಿ ನೋಡಿ ಒಂದು ದೊಡ್ಡದು ಸಣ್ಣಗೆ ಹೆಚ್ಕೋಬೇಕು. ಹೆಚ್ಚಿಬಿಟ್ಟು ಇದನ್ನೆಲ್ಲ ತುಂಬಾ ಏನು ಫ್ರೈ ಮಾಡ್ಕೋಬೇಕಾಗಿಲ್ಲ, ಒಂದು 50% ಹಾಗೆ ಸ್ವಲ್ಪ ಸಾಫ್ಟ್ ಆದರೆ ಸಾಕಾಗುತ್ತೆ. ಹಸಿ ಹಸಿ ತರಕಾರಿಯೇ ಇದ್ರೇ ಚೆನ್ನಾಗಿ ಫ್ರೈಡ್ ರೈಸ್. ಹಾಗಂತ ತುಂಬ ಹಸಿ ಇರಬಾರ್ದು. ಒಂದು 70-80% ತರಕಾರಿ ಸಾಫ್ಟ್ ಆಗಬೇಕು. ಕರಿಬೇವಿನ ಸೊಪ್ಪು ನೋಡಿ ಈಗ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ಹಾಕ್ಕೊಳ್ಳಿ ಕರಿಬೇವಿನ ಸೊಪ್ಪು, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು ಕರಿಬೇವಿನ ಸೊಪ್ಪು. ನೋಡಿ ಇವಾಗ ಶುಂಠಿ ಬೆಳ್ಳುಳ್ಳಿ ಈಗ ಹಾಕಬೇಡಿ, ಯಾಕಂದರೆ ಅಂಟ್ಕೊಳ್ಳುತ್ತೆ ಬಾಣಲಿಗೆ. ಹಾಗಾಗಿ ನಾನು ಫಸ್ಟ್ ತರಕಾರಿನ ಸ್ವಲ್ಪ ಸಾಫ್ಟ್ ಮಾಡಿಕೊಂಡು ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯೂಸ್ ಮಾಡ್ತೀನಿ. ನೋಡಿ ಮೊದಲಿಗೆ ನಾನು ಕ್ಯಾರೆಟ್ ಮತ್ತು ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಇದೆರಡು ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ಒಂದು ನಿಮಿಷ ನಾನು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ ಕ್ಯಾರೆಟ್ನು ಬೀನ್ಸ್ನು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಬೀನ್ಸ್ ಒಂದು 8ರಿಂದ 10 ತೊಗೊಂಡಿದ್ದೀನಿ ನಾನು, ದುಂಡು ಬೀನ್ಸ್ ಇದು. ಇದೇ ಚೆನ್ನಾಗಿ ಫ್ರೈಡ್ ರೈಸ್ಗೆಲ್ಲ ಸಖತ್ತಾಗಿರುತ್ತೆ ನಿಜವಾಗ್ಲೂ. ಯಾರು ಹೊಸದಾಗಿ ಅಡುಗೆ ಯಾವತ್ತೂ ಅಡುಗೆ ಮಾಡದೇ ಇರೋರು ಸಹ ಈ ಒಂದು ಫ್ರೈಡ್ ರೈಸ್ನ ಈಸಿಯಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ಬೋದು. ಮತ್ತು ಹಾಗೆಯೇ ಬ್ಯಾಚುಲರ್ಸ್ಗಂತೂ ತುಂಬ ಈಸಿ ಆಗುತ್ತೆ. ನೋಡಿ, ಇದು ಎಲೆಕೋಸು, ಇದು ಬೇಗನೆ ಸಾಫ್ಟ್ ಆಗುತ್ತೆ ಒಗ್ಗರಣೆಯಲ್ಲಿ. ಹಾಗಾಗಿ ಅದನ್ನು 1 ನಿಮಿಷ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೊಂದು ಹಾಕ್ಬಿಟ್ಟು ಒಂದು 30 ಸೆಕೆಂಡ್ ಫ್ರೈ ಮಾಡ್ತಾಯಿದ್ದೀನಿ. ನೀವು ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ಬೇಕಾದರೆ ಪ್ಲೇಟ್ ಮುಚ್ಚಿ ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೋಬೋದು. ಬೇಕಾದರೆ ಸ್ವಲ್ಪ ಸಾಲ್ಟ್ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ರೆ ಒಂದು 2 ಮಿನಿಟ್ಸಲ್ಲೇ ಒಂದು 70% ಫ್ರೈ ಆಗುತ್ತೆ. ಅಷ್ಟು ಫ್ರೈ ಆದರೆ ಸಾಕು. ಇದು ತುಂಬಾ ಮೆತ್ತಗೆ ಬೇಯಬಾರ್ದು ತರಕಾರಿ. ಹಾಗಾಗಿ ನೋಡಿ, ಈಗ ಲಾಸ್ಟಲ್ಲಿ ನಾನು ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಈ ಕ್ಯಾಪ್ಸಿಕಮ್ ಅಂತೂ ತುಂಬ ಬೇಗನೆ ಸಾಫ್ಟ್ ಆಗುತ್ತೆ. ನೋಡಿ, ಎಲ್ಲನೂ ಹಾಕಿ ಇವಾಗ ಒಂದು 2 ಮಿನಿಟ್ಸ್ ಅಷ್ಟೇ ಫ್ರೈ ಆಗಿದೆ. ಎಲ್ಲ 2 ಮಿನಿಟ್ಸು ಆಗಿಲ್ಲ, 1 ಮಿನಿಟ್ಸ್ ನಾನು ಬೇರೆ ತರಕಾರಿ ಮತ್ತು ಇದೊಂದು 30 ಸೆಕೆಂಡ್ಸು ಈಗ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ತರಕಾರಿ ಎಲ್ಲ ಸಾಫ್ಟ್ ಆದ ನಂತರ ಹಾಕ್ಕೊಂಡ್ರೆ ಅಂಟ್ಕೊಳ್ಳಲ್ಲ ಆ ಥರ. ಯಾಕಂದರೆ ತರಕಾರಿದೆಲ್ಲ ಸ್ವಲ್ಪ ರಸ ಬಿಟ್ಕೊಂಡಿರುತ್ತಲ್ಲ, ಹಾಗಾಗಿ ಬಾಣಲಿ ತಳ ಹಿಡಿಯಲ್ಲ. ಅದಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತರಕಾರಿ ಎಲ್ಲ ಹಾಕಿದ ನಂತರನೇ ನಾನು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ತರಕಾರಿ ಇನ್ನೂ ಸ್ವಲ್ಪ ಮೆತ್ತಗಾಗಬೇಕು, ತುಂಬ ಹಸಿ ಹಸಿನೂ ಇರಬಾರ್ದು, ತುಂಬಾ ಬೆಂದಿರಬಾರ್ದು, ಒಂದು ಮೀಡಿಯಮಾಗಿ ಇರಬೇಕು ತರಕಾರಿ. ಆವಾಗಲೇ ಫ್ರೈಡ್ ರೈಸ್ ತುಂಬ ಟೇಸ್ಟಿಯಾಗಿರೋದು. ಹಾಗಾಗಿ ಉಪ್ಪು ಹಾಕಿದ್ರೆ ಅದೀಗ ಸ್ವಲ್ಪ ಇನ್ನೊಂದು 30 ಸೆಕೆಂಡ್ಸ್ ನಾವು ಒಗ್ಗರಣೆಯಲ್ಲಿ ಬೇಯಿಸ್ಕೊಂಡ್ರೆ ಸಾಫ್ಟ್ ಆಗುತ್ತೆ. ಇಲ್ಲ ಮುಚ್ಚಿಟ್ಬಿಟ್ಟು ಬೇಕಾದರೆ ನೀವು ಒಂದು 2 ಮಿನಿಟ್ಸ್ ಬೇಕಾದ್ರೆ ಫಸ್ಟು ಒಗ್ಗರಣೆಯಲ್ಲಿ ಬೇಯಿಸ್ಕೊಂಡು ಮುಚ್ಚಿ ಒಂದು 2 ಮಿನಿಟ್ಸ್ ಬೇಕಾದ್ರೆ ಮಾಡ್ಕೋಬೋದು, ಬೇಯಿಸ್ಕೋಬೋದು. ನೋಡಿ, ಈ ಥರ ಒಂದು 4 ಮಿನಿಟ್ಸ್ ಬೇಕಾಗುತ್ತೆ ತರಕಾರಿ ಎಲ್ಲ. ನೀವು ಮೀಡಿಯಮ್ ಹೀಟಲ್ಲೇ ಇಟ್ಕೊಂಡ್ರೆ ಒಂದು 4 ಮಿನಿಟ್ಸ್ ಈ ಥರ ತರಕಾರಿನ ಒಗ್ಗರಣೆಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಅದು ಪರ್ಫೆಕ್ಟ್ ಟೆಕ್ಸ್ಚರ್ ಬರುತ್ತೆ. ಆವಾಗ ಫ್ರೈಡ್ ರೈಸಿಗೆ ಯಾವ ರೀತಿ ಬೇಕೋ ಆ ಥರ ಬರುತ್ತೆ. ನೋಡಿ, ಕರೆಕ್ಟಾಗಿದೆ ಇವಾಗ. ಈಗ ನಾವು ಬೇಯಿಸಿಟ್ಟಿರುವಂತಹ ರೈಸು ನಾನು ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ ರೈಸ್ನ. ನೀವು ಬೇಕಾದರೆ ಪಾತ್ರೆಯಲ್ಲಿ ಬಸಿಬೋದು. ನೋಡಿ, ಇವಾಗ ನಾನು ಸೋಯಾ ಸಾಸ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ಸೋಯಾ ಸಾಸ್ ಹಾಕೋದ್ರಿಂದ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಸೋಯಾ ಸಾಸ್ ಬೇಡ ಅನ್ನೋದ್ರೆ ಆ್ಯಕ್ಚುಲಿ ಈ ಸೋಯಾ ಸಾಸ್ನ ನಾನು ಈಗಲೇ ಹಾಕ್ಕೊಳ್ತಿದ್ದೀನಿ, ಸ್ವಲ್ಪ ಬಿಸಿ ಆಗಲಿ ಬೇಯಲಿ ಅಂದ್ಬಿಟ್ಟು. ಯಾಕಂದರೆ ರೈಸ್ ಮೇಲೆ ಹಾಕಬಾರ್ದು, ಡೈರೆಕ್ಟ್ ತಿನ್ನಬಾರ್ದು ಇವೆಲ್ಲ ಸಾಸ್ಗಳು. ಹಾಗಾಗಿ ನಾನು ಸ್ವಲ್ಪ ತರಕಾರಿ ಜೊತೆ ನಾನು ಫ್ರೈ ಮಾಡ್ಕೊತಿದ್ದೀನಿ. ಸೋಯಾ ಸಾಸ್ ಕೂಡ ಫ್ರೈ ಆಗಬೇಕು. ಯಾವುದೇ ಸಾಸ್ ಆಗಿರಲಿ ಡೈರೆಕ್ಟ್ ತಿಂದರೆ ಸ್ವಲ್ಪ ಸೈಡ್ ಹೆಲ್ತ್ ಎಫೆಕ್ಟ್ ಆಗುತ್ತಿದೆ ಹೆಲ್ತಿಗೆ. ಹಾಗಾಗಿ ನಾನು ತರಕಾರಿಯಲ್ಲಿ ಹಾಕಿಬಿಟ್ಟು ಬೇಯಿಸ್ತಾ ಇದ್ದೀನಿ ನೋಡಿ. ಆ ಥರ ಈ ಥರನೇ ಮಾಡ್ಕೊಳ್ಳಿ, ಹೆಲ್ದಿ ಒಳ್ಳೆಯದು, ಹೆಲ್ತಿಗೆ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಈಗ ಸೋಯಾ ಸಾಸ್ ಹಾಕಿದ ನಂತರ ನಾನು ರೈಸ್ನ ಹಾಕ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ನಾನು ಸೋನಾ ಮಸೂರಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಯಾವುದೇ ರೈಸಿಂದ ಬೇಕಾದರೂ ಮಾಡ್ಬೋದು, ಅಥವಾ ರಾತ್ರಿ ಉಳಿದಿರೋ ಅನ್ನದಿಂದ ಬೇಕಾದರೂ ಈ ಥರ ಫ್ರೈಡ್ ರೈಸ್ ಮಾಡ್ಕೋಬೋದು. ಅದು ಕೂಡ ತುಂಬಾ ಚೆನ್ನಾಗಾಗಿರುತ್ತೆ. ಅನ್ನ ವೇಸ್ಟ್ ಆಗುತ್ತಪ್ಪ ಏನು ಮಾಡೋದು ಅಂತ ಬಿಸಾಕೋ ಬದಲು ಈ ಥರ ಬೇಕಾದರೆ ರಾತ್ರಿ ಅನ್ನದಿಂದ ಮಾಡ್ಕೋಬೋದು. ನೋಡಿ, ಪೆಪ್ಪರ್ ಪೌಡ್ರ್ ನಾನು 1 ಚಮಚ ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಖಾರ ಕಡಿಮೆ ಬೇಕಂದರೆ ಇನ್ನೂ ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಆ್ಯಕ್ಚುಲಿ ನಾವು ವಿನಾಯಿಗರ್ ಯೂಸ್ ಮಾಡ್ತಾಯಿಲ್ಲ ಇಲ್ಲಿ. ನೋಡಿ, ನಿಂಬೆ ರಸ ಹಾಕ್ಕೊಳ್ತಾಯಿದ್ದೀನಿ. ಈ ಥರ ಬೀಜ ಎಲ್ಲ ತೆಗೆದುಬಿಟ್ಟು ಆನಂತರ ನಿಂಬೆನ ಈ ಥರ ಮೇಲೆ ಹಾಕ್ಕೊಳ್ಬೋದು.
ಈ ಸಾಸ್ಗಳು, ವಿನೇಗರು ಇದೆಲ್ಲನೂ ಹೆಲ್ತಿಗೆ ದಿನ ತಿನ್ನೋಂಥವ್ರಿಗೆ, ಅಂದರೆ ವಾರದಲ್ಲಿ ಒಂದು ದಿವಸ ಎರಡು ದಿವಸ ಕೆಲವರೆಲ್ಲ ಫ್ರೈಡ್ ರೈಸ್ ಮಾಡ್ತಿರ್ತಾರೆ, ಅಂಥವರೆಲ್ಲ ಇದೆಲ್ಲ ಯೂಸ್ ಮಾಡಬೇಡಿ. ಸೊ ನಾನು ಈಗ ನೀವೇನಾದರೂ ಸೋಯಾ ಸಾಸ್ನ ಯೂಸ್ ಮಾಡಲಿಲ್ಲ ಅಂದರೆ ಒಂದು ಅರ್ಧ ಚಮಚ ಗರಂ ಮಸಾಲೆ ಹಾಕೋಬೋದು. ಉಪ್ಪು ನೋಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ನೋಡಿ, ಇಲ್ಲಿ ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ, ನಿಂಬೆ ರಸ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ರೈಸ್ ಹಾಕಿದ ನಂತರ ಇದು ಹಾಕಿದ್ದೀನಿ. ಸೋಯಾ ಸಾಸ್ ಕೂಡ ಈಗ ಹಾಕ್ತಾರೆ ಕೆಲವರು, ಈ ಥರ ಹಾಕಬಾರ್ದು ನಿಜವಾಗ್ಲೂ, ಇದು ಸೈಡ್ ಎಫೆಕ್ಟ್ ಆಗುತ್ತೆ ಹೆಲ್ತಿಗೆ. ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಫೈನಲಿ ಇದಿಷ್ಟನ್ನು ಈಗ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಾನು ಸಿಮ್ಮಲ್ಲಿ ಇಡ್ತೀನಿ. ಸ್ಟವ್ ಮುಚ್ಚಿಬಿಟ್ಟು ಒಂದು ನಿಮಿಷ ಇಡ್ತೀನಿ ನಾನು ಸಿಮ್ಮಲ್ಲಿ. ನೋಡಿ, ಎಲ್ಲನೂ ಹಾಕಿದ್ದಾಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ. ನೀವು ಬಾಸುಮತಿ ರೈಸಿಂದ ಬೇಕಾದರೂ ಮಾಡ್ಕೋಬೋದು. ರೆಗ್ಯುಲರ್ ಮಾಡೋರೆಲ್ಲ ಬಾಸುಮತಿ ರೈಸಿಂದ ಏನು ಬೇಕಾಗಲ್ಲ, ಈ ಥರ ಸೋನಾ ಮಸೂರಿಯಿಂದ ಮಾಡ್ಕೋಬೋದು ನೀವು. ಬೇಕಾದ್ರೆ ರೇಷನ್ ಅಕ್ಕಿ ಚೆನ್ನಾಗಿ ಬರುತ್ತಲ್ಲ ಕೆಲವೊಂದು ಸತಿ, ಅದರಿಂದ ಕೂಡ ಮಾಡ್ಕೋಬೋದು. ಬಸ್ಬಿಟ್ಟು ಒಟ್ಟಿನಲ್ಲಿ ಬಿಡಿ ಬಿಡಿಯಾಗಿರಬೇಕು ರೈಸ್, ಅಂಟ್ಕೋಬಾರ್ದು. ಅಂಟ್ಕೊಂಡ್ರೆ ಒಂಥರ ತಿನ್ನೋಕೆ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಯಾವುದೇ ರೈಸ್ ಆಗಿರಲಿ, ನೀವು ಗಂಜಿ ತೆಗೆದು ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಯಾವ ರೈಸಿಂದ ಬೇಕಾದರೂ ಮಾಡ್ಕೋಬೋದು. ಅಟ್ಲೀಸ್ಟ್ ಈ ಥರ ಮಾಡಿದ್ರೆ ಮಕ್ಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ವಾರದಲ್ಲಿ ಒಂದು ಎರಡು ದಿವಸ ಮಾಡ್ಕೊಂಡು ತಿನ್ಬೋದು. ತರಕಾರಿ ಎಲ್ಲ ಹೆಲ್ತಿಗೆ ಒಳ್ಳೇದಲ್ವ, ಹಾಗಾಗಿ ಮಕ್ಕಳಿಗೂ ತುಂಬಾ ಹೆಲ್ದಿ ಫುಡ್ ಅನಿಸುತ್ತೆ, ಆಗುತ್ತೆ ಇದು. ಎಲ್ಲರೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಮಾಡ್ಕೊಳ್ಳಿ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ ಈ ವಿಡಿಯೋ ಮಾಡಿಬಿಟ್ಟು ನಿಮಗೆ. ನೋಡಿ, ರೆಡಿ ಆಯಿತು. ಈಗ ಮಿಕ್ಸ್ ಮಾಡಿದ್ದಾಯಿತು ಚೆನ್ನಾಗಿ. ಮುಚ್ಚಿಬಿಟ್ಟು ಒಂದು ನಿಮಿಷ ನಾನು ಹಾಗೆ ಸಿಮ್ಮಲ್ಲಿ ಇಡ್ತಾಯಿದ್ದೀನಿ. ನೀವು ಬೇಕಾದರೆ ಸ್ಟವ್ ಆಫ್ ಮಾಡಿ ಕೂಡ ಇಡ್ಬೋದು. ಇದಕ್ಕೆಲ್ಲ ಉಪ್ಪು ಎಲ್ಲ ಅಂಟ್ಕೋಬೇಕಲ್ಲ ಕರೆಕ್ಟಾಗಿ, ಹಾಗಾಗಿ ಒಂದು ನಿಮಿಷ ನಾನು ಮುಚ್ಚಿಟ್ಟಿದ್ದೆ. ನೋಡಿ, ರೆಡಿಯಾಗಿದೆ ಆ್ಯಕ್ಚುಲಿ ಫ್ರೈಡ್ ರೈಸು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಮೆಲ್ ಬರ್ತಿದೆ. ನೀವು ಸಾಸ್ಗಳೆಲ್ಲ ಸ್ಕಿಪ್ ಮಾಡ್ಬೋದು. ಸ್ಕಿಪ್ ಮಾಡಿದ್ರೆ ಒಂದು ಅರ್ಧ ಚಮಚ ಗರಂ ಮಸಾಲೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಏನು ಬೇಕಾಗಲ್ಲ ಗರಂ ಮಸಾಲೆ. ಚೂರು ಖಾರ ಪುಡಿ ಬೇಕಾದರೂ ಹಾಕ್ಕೋಬೋದು ನೀವು. ನಾವು ನಿಂಬೆ ರಸ, ಪೆಪ್ಪರ್ ಪೌಡ್ರ್ ಎಲ್ಲ ಹಾಕ್ತೀವಲ್ಲ, ಅವಾಗ ಬೇಕಾದರೆ ಸ್ವಲ್ಪ ಖಾರ ಪುಡಿ ಬೇಕಾದರೂ ಇದಕ್ಕೆ ಹಾಕ್ಕೋಬೋದು. ರೆಡಿಯಾಗಿದೆ ನೋಡಿ, ನಾನು ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಖಂಡಿತ ನಿಮಗೂ ಈ ಥರ ಮಾಡಿದ್ರೆ ಖಂಡಿತ ಇಷ್ಟ ಆಗುತ್ತೆ. 5 ನಿಮಿಷದಲ್ಲಿ ಮಾಡ್ಬೋದು ಫ್ರೆಂಡ್ಸ್ ಈ ಫ್ರೈಡ್ ರೈಸ್ನ, ಸಖತ್ತಾಗಿರುತ್ತೆ ಮತ್ತು ತುಂಬ ಹೆಲ್ದಿ ಕೂಡ. ಹಾಗಾಗಿ ಟಿಫನ್ ಬಾಕ್ಸಿಗೆಲ್ಲ ಅರ್ಜೆಂಟಿಗೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡೋದಕ್ಕಿಂತ ಈ ಥರ ಒಂದು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಎಲ್ಲರೂ ತಿನ್ನಬಹುದು. ತುಂಬ ಈಸಿ ಆಗುತ್ತೆ, ಕೆಲಸನೂ ಈಸಿ, ಟೇಸ್ಟಿ, ಹೆಲ್ದಿ ಕೂಡ. ಈ ಥರ ನೋಡಿ ಟೇಸ್ಟ್ ಮಾಡಿ ನೋಡ್ತಾಯಿದ್ದೀನಿ. ವಾವ್, ಸಖತ್ತಾಗಿದೆ ಫ್ರೆಂಡ್ಸ್. ಸಖತ್ತಾಗಂದರೆ ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ನೀವು ಒಂದು ಸತಿ ಟ್ರೈ ಮಾಡಿ, ಈ ಥರ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for.